ಅಂದ್ರೆ ಒಂದು ಬತ್ತಿ ಇರ್ತದೆ, ಎಣ್ಣೆ ಹಾಕಿರ್ತೀವಿ, ಅದು ಉರಿತಿರ್ತದೆ, ಬೆಳಕು ಕೊಡ್ತದೆ. ವಿಜಯೇಂದ್ರ ಸ್ವಾಮಿಗಳು ಜೀವನದಲ್ಲಿ ಹೇಗೆ ಬದುಕಿದ್ರು ಅಂದ್ರೆ ದೀಪದಂತೆ ಬದುಕಿದ್ರಂತೆ. ವಿಜಯೇಂದ್ರ ದೀಪದಂತೆ ಬದುಕಿ, ದೀಪದಂತೆ ಅಂದ್ರೆ ಹೇಗೆ ಅಂದ್ರೆ ಅವರು ಬತ್ತಿಯಾಗಿದ್ರಂತೆ, ಎಣ್ಣೆ ಕುಡಿತಿದ್ರಂತೆ, ದೀಪ ಬೆಳಗ್ತಿದ್ರು. ಅಂದ್ರೆ ಅರ್ಥ ಏನು? ದೀಪ ಏನ್ ಮಾಡುತ್ತದೆ? ಬೆಳಕನ್ನ ಬೆಳಗೋದ್ರ ಮೂಲಕ ಬೆಳಕನ್ನು ಕೊಡುತ್ತದೆ, ಒಳಗಿರುವ ಎಣ್ಣೆಯನ್ನ ಹೀರ್ತದೆ, ಕುಡಿತದೆ. ಬತ್ತಿ ತನ್ನನ್ನೇ ತಾನು ಸುಟ್ಟುಕೊಳ್ಳುತ್ತದೆ. ಅದರ ಕಪ್ಪು ತೆಗೆದು ತೆಗೆದು ನಿತ್ಯ ತೆಗಿತಾ ತೆಗಿತಾ ಕೊನೆಗೆ ಒಂದ್ ದಿವಸ ಸೌದು ಹೋಗಿಬಿಡುತ್ತದೆ. ವಿಜಯೇಂದ್ರ ಸ್ವಾಮಿಗಳು ಹಾಗಿದ್ರು. ಹೇಗಿದ್ರು ಅಂದ್ರೆ ಅವರನ್ನ ಬತ್ತಿಯಂತೆ ತಮ್ಮನ್ನ ತಾವು ಸವಿಸಿಕೊಂಡು, ಆದ್ರೆ ತಾವು ಸವದರೂ ಕೂಡ ಬತ್ತಿ ಏನ್ ಮಾಡುತ್ತೆ? ಸುತ್ತಲೂ ಬೆಳಕನ್ನು ಕೊಡುತ್ತದೆ. ಹಾಗೆ ವಿಜಯೇಂದ್ರ ಸ್ವಾಮಿಗಳು ಕೂಡ ತಮ್ಮನ್ನ ತಾವು ಸವಿಸಿಕೊಂಡ್ರೂ ಕೂಡ ಇಡೀ ಜಗತ್ತಿಗೆ ಮಧ್ವಾಚಾರ್ಯರ ಶಾಸ್ತ್ರದ ಜ್ಞಾನವೆಂಬ ಬೆಳಕನ್ನು ಕೊಟ್ಟಂತ ಮಹಾತ್ಮರು ವಿಜಯೇಂದ್ರ ಸ್ವಾಮಿಗಳು. ಎಣ್ಣೆ ಕುಡಿತಿದ್ರು ಅಂದ್ರೆ ಒಳಗಿರುವ ಅಂತಃಶಕ್ತಿ, ಅವರ ಅಂತಃಸತ್ವ ಇದೆಯಲ್ಲ, ಅದನ್ನೆಲ್ಲ ತಮ್ಮ ಶಕ್ತಿಯನ್ನೆಲ್ಲ ಧಾರೆ ಎರೆದು ಜಗತ್ತಿಗೆ ಮಧ್ವಶಾಸ್ತ್ರದ ತತ್ವಜ್ಞಾನವನ್ನು ಪಸರಿಸಿದಂತ ಮಹಾತ್ಮರು. ಆದ್ರಿಂದಲೇ ಜಯೀಂದ್ರ ಜ್ಯೋತಿಷೇ ಕುರ್ಯಾಮ್ ಅಂತ ಹೇಳ್ತಾರೆ. ಅವರನ್ನು ಜ್ಯೋತಿಗೆ ಹೋಲಿಸ್ತಾರೆ ನಾರಾಯಣಾಚಾರ್ಯ ರಾಘವೇಂದ್ರ ವಿಜಯದಲ್ಲಿ. ಅಂಥ ಮಹಾತ್ಮರು 64 ವಿದ್ಯೆಯನ್ನು ಬಲ್ಲಂತ ಮಹಾತ್ಮರು ಅಂತ ಹೇಳ್ತಾರೆ. 64 ವಿದ್ಯೆ ಅವರಿಗೆ ಎಷ್ಟು ಅದ್ಭುತವಾದ ವಿದ್ಯೆ ಗೊತ್ತಿತ್ತು ಅಂದ್ರೆ ವಿಜಯೇಂದ್ರ ಸ್ವಾಮಿಗಳಿಗೆ ಸಾಟಿ ಇಲ್ಲ ಅವರ ವಿದ್ಯೆ. 64 ಚತುಷ್ಷಷ್ಟಿ ಕಲಾವಿದ್ಯಾ ಅಂತ ಹೇಳ್ತಾರೆ. 64 ವಿದ್ಯೆ. ಅದರಲ್ಲಿ ಒಂದು ವಿದ್ಯೆ ಜ್ಯೋತಿಷ್ಯ ಅಂತ. ಜ್ಯೋತಿಷ್ಯ ಶಾಸ್ತ್ರವನ್ನು ಬಹಳ ಚೆನ್ನಾಗಿ ಗೊತ್ತಿತ್ತು ಅವರು, ಎಲ್ಲ ಗೊತ್ತಿತ್ತು. ಒಮ್ಮೆ ಏನಾಯ್ತಂತೆ, ಅವರು ಕುಂಭಕೋಣದಲ್ಲಿರುವಾಗ ವಿಜಯೇಂದ್ರ ಸ್ವಾಮಿಗಳು ಭಾರೀ ಖ್ಯಾತಿ ಬಂದಿತ್ತು. ವಿಜಯೇಂದ್ರ ಸ್ವಾಮಿಗಳು ಅಂತಂದ್ರೆ ಅವರನ್ನು ಯಾರು ವಾದದಲ್ಲಿ ಗೆಲ್ಲಿಕ್ಕಾಗಲ್ಲ ಅಂತ. ಒಬ್ಬ ಕೇರಳದ ಜ್ಯೋತಿಷ್ಯ ಪಂಡಿತ ಕೇರಳದಲ್ಲಿದ್ದಂತೆ, ಮಹಾಪಂಡಿತ, ದೊಡ್ಡ ಪಂಡಿತ. ನೋಡಿದ್ರೆ ಸಾಕು ಅವರ ಭವಿಷ್ಯ ಭೂತ ಎಲ್ಲವನ್ನು ಹೇಳಿಬಿಡ್ತಿದ್ದಂತೆ. ಅಂಥ ದೊಡ್ಡ ಪಂಡಿತ ಅವನು. ಅವನು ವಿಜಯೇಂದ್ರ ಸ್ವಾಮಿಗಳನ್ನ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಸೋಲಿಸಬೇಕು ಅಂತ ಬಂದಂತೆ, ವಾದ ಮಾಡಲಿಕ್ಕೆ ಅಂತ ಬಂದ. ವಾದಕ್ಕೆ ಅಂತ ಬಂದಾಗ ಸ್ವಾಮಿಗಳು ಆಯ್ತು ಬರಲಿ ಅಂದ್ರು. ಬಂದ, ವಾದ ಮಾಡಬೇಕು. ವಾದದಲ್ಲಿ ಅನೇಕ ವಾದಗಳ ಚರ್ಚೆ ನಡೀತು. ಚರ್ಚೆಯಲ್ಲಿ ಸೋತ. ಅವನಿಗೆ ಅನ್ನಿಸ್ತು, ಛೇ ಎಷ್ಟು ಬೇಗ ಇದಾಯ್ತಲ್ಲ, ಆದರೂ ಒಂದು ದೊಡ್ಡ ವಾದವೇ ಮಾಡೋಣ ಅಂತ ಹೇಳಿದ್ರಂತೆ. ಒಂದು ಕೆಲಸ ಮಾಡಿ ಸ್ವಾಮಿ, ನಿಜವಾಗ್ಲೂ ನಾವು ಗೆದ್ದಿದ್ದೀವೋ ನೀವು ಗೆದ್ದಿದ್ದೀರೋ ಅಂತ ತೀರ್ಮಾನ ಮಾಡ್ಲಿಕ್ಕೆ ಒಂದು ಕೆಲಸ ಮಾಡೋಣ. ಏನು? ನಾಳೆ ಸಾಯಂಕಾಲ 6 ಗಂಟೆಗೆ ಸರಿಯಾಗಿ ಏನು ನಡೆಯುತ್ತೆ ಅನ್ನುವ ಘಟನೆಯನ್ನ ನೀವು ಒಂದು ಪತ್ರದಲ್ಲಿ ಬರೆದಿಡ್ರಿ, ನಾನು ಒಂದು ಪತ್ರದಲ್ಲಿ ಬರೆದಿಡ್ತೇನೆ ಅಂದ್ರು. ಈ ಜ್ಯೋತಿಷಿ ಹೇಳಿದ. ವಿಜಯೇಂದ್ರ ಸ್ವಾಮಿಗಳು ಆಗ್ಲಿ ಅಂದ್ರು. ಆಗ್ಲಿ ಅಂತ ನಾಳೆ ಸಾಯಂಕಾಲ 6 ಗಂಟೆಗೆ ನಡೆಯುವಂತ ಘಟನೆ ಆ ಜ್ಯೋತಿಷಿಯೂ ಬರೆದ, ಈ ಕಡೆ ವಿಜಯೇಂದ್ರ ಸ್ವಾಮಿಗಳು ಕೂಡ ಬರೆದ್ರು. ಇಬ್ರು ಆಯ್ತು. ಬರದಾದ್ಮೇಲೆ ಇದನ್ನು ಎಲ್ಲಿಡಬೇಕು? ಒಬ್ಬ ನಂಬಿಕಸ್ಥನಾದ ಬ್ರಾಹ್ಮಣನ ಕೈಯಲ್ಲಿ ಕೊಟ್ರಂತೆ. ನಾಳೆ ಸಾಯಂಕಾಲದ ತನಕ ನೀನೆಲ್ಲೂ ಹೊರಗೆ ಬರಬಾರದು, ಸಾಯಂಕಾಲ ಸರಿಯಾಗಿ ಅಲ್ಲಿಗೆ ಇಂಥ ಜಾಗಕ್ಕೆ ಬರ್ಬೇಕು ನೀನು, ಅಲ್ಲೇ ಇದನ್ನು ಓದಬೇಕು ಅಂದ್ರು. ಆಯ್ತು ಅಂತ ಅದನ್ನು ಮಡಿಚಿ ಅದನ್ನೆಲ್ಲ ಏನಂತಾರೆ ಸೀಲ್ ಮಾಡಿ ತಗೊಂಡು ಹೋದ ಅವನು. ತಗೊಂಡು ಹೋಗಿ ಮರುದಿವ್ಸಕ್ಕೆ ಬಂದ್ರಂತೆ. ಮರುದಿವಸಕ್ಕೆ ಬಂದು ಸಾಯಂಕಾಲ 6 ಗಂಟೆ ಸರಿಯಾಗಿ ಎಲ್ಲ ಬಂದಿದ್ದಾರೆ. ಇನ್ನೇನು ಪತ್ರ ಓದಬೇಕು ಅಷ್ಟರಲ್ಲಿ ವಿಜಯೇಂದ್ರ ಸ್ವಾಮಿಗಳು ಒಂದು ದೊಡ್ಡ ಸಭೆ ನಡೀತಾ ಇತ್ತು, ಊರಿನ ಜಾತ್ರೆ. ಜಾತ್ರೆಯಲ್ಲಿ ವಿಜಯೇಂದ್ರ ಸ್ವಾಮಿಗಳು ಸಭೆಯಲ್ಲಿ ಕೂತಾಗ ಯಾರೋ ಒಬ್ಬ ಪಕ್ಕದ ಊರಿನ ಕುಲಕರ್ಣಿ ಬಂದ, ಹಣ್ಣು ಹಂಪಲು ಎಲ್ಲ ತಂದು ಸ್ವಾಮಿಗಳಿಗಿಟ್ಟು ನಮಸ್ಕಾರ ಮಾಡಿ ಎಲ್ಲ ಕುತೂಹಲ, ಬೇಗ ಮುಗಿಸೋ ಮಾರಾಯ ಅಂತ ಅವನಿಗೆಲ್ಲರೂ ಹೇಳ್ತಿದ್ದಾರೆ. ಇಲ್ಲಿ ಓದ್ಲಿ, ಪತ್ರ ಓದ್ಲಿ ಅಂತ. ಅವನು ಬಂದ, ಎಲ್ಲ ಕಾಣಿಕೆ ಇಟ್ಟು ನಮಸ್ಕಾರ ಮಾಡಿ ಆ ಕಡೆ ಹೋದ. ಆಯಿತು. ಆದ ನಂತರ ಆ ಪತ್ರವನ್ನ ಬ್ರಾಹ್ಮಣ ತೆಗೆದಂತೆ. ಯಾರ ಪತ್ರ ಮೊದಲು ಓದ್ಲಿ ಅಂತ ಕೇಳಿದ. ವಿಜೇಂದ್ರ ಸ್ವಾಮಿಗಳು ಹೇಳಿದ್ರು, ಬ್ರಾಹ್ಮಣರ ಪತ್ರನೇ ಓದ್ಬಿಡ್ರಿ ಪಾಪ, ಜ್ಯೋತಿಷಿಗಳಿದ್ದಾರಲ್ಲ ಅವ್ರದೇ ಓದಿಬಿಡ್ರಿ ಅಂದ್ರು. ಆಯ್ತು ಅಂತ ಆ ಪತ್ರ ತೆಗೆದ್ರಂತೆ. ಪತ್ರ ತೆಗೆದು ಓದಿದ್ರು. ಓದುವಾಗ ಆ ಪತ್ರದಲ್ಲಿ ಬರೆದಿತ್ತಂತೆ, ಸಾಯಂಕಾಲ 6 ಗಂಟೆಗೆ ಸರಿಯಾಗಿ ವಿಜೇಂದ್ರ ಸ್ವಾಮಿಗಳು ಈ ಸಭೆಯಲ್ಲಿ ಕೂತಾಗ ಅವರಿಗೆ ಪಕ್ಕದ ಊರಿನ ಕುಲಕರ್ಣಿ ಬಂದು ಫಲ ಸಮರ್ಪಣೆಯನ್ನ ಮಾಡಿ ಆಶೀರ್ವಾದವನ್ನ ಪಡೀತಾನೆ ಅಂತ ಆ ಪತ್ರದಲ್ಲಿ ಬರೆದಿತ್ತು. ಅದೇ ಘಟನೆ ನಡೆದೋಯ್ತು. ಜ್ಯೋತಿಷಿ ಬರೆದದ್ದು ಸತ್ಯವಾಗಿತ್ತು. ಎಷ್ಟು ಸತ್ಯ, ಅಷ್ಟು ಸತ್ಯವಾಗಿತ್ತು. ಈ ರೀತಿ ಬರೆದಿದ್ದ. ಎಲ್ಲರೂ ಕೂಡ ಜೈಕಾರ ಹಾಕಿದ್ರು, ಗೆದ್ದ ಇವನು, ಗೆದ್ದೇ ಬಿಟ್ಟ ಅಂದ್ರು. ಆಮೇಲೆ ವಿಜೇಂದ್ರ ಸ್ವಾಮಿಗಳ ಪತ್ರ ಓದಬೇಕಲ್ಲ, ಆಮೇಲೆ ವಿಜೇಂದ್ರ ಸ್ವಾಮಿಗಳ ಪತ್ರ ತೆಗೆದ್ರಂತೆ. ವಿಜೇಂದ್ರ ಸ್ವಾಮಿಗಳ ಪತ್ರವನ್ನು ತೆಗೆದು ಆ ಪತ್ರ ಓದಿದ್ರಂತೆ. ಆ ಪತ್ರದಲ್ಲಿ ಬರೆದಿತ್ತು ಏನು ಅಂದ್ರೆ, ಸಾಯಂಕಾಲ 6 ಗಂಟೆಗೆ ಸರಿಯಾಗಿ ಒಬ್ಬ ಪಕ್ಕದ ಊರಿನ ಕುಲಕರ್ಣಿ ಬಂದು ವಿಜಯೇಂದ್ರ ಸ್ವಾಮಿಗಳಿಗೆ ಫಲಕಾಣಿಕೆಯನ್ನು ಸಮರ್ಪಣೆ ಮಾಡ್ತಾನೆ ಅಂತ ಆ ಜ್ಯೋತಿಷಿಗಳು ಪತ್ರದಲ್ಲಿ ಬರೆದಿರ್ತಾರೆ. ಯಾಕೆ ಅಂದ್ರೆ ಅವನಿಗೊಂದು ಸಂತಾನ ಆಗ್ಲಿ ಅಂತ ಮಂತ್ರಾಕ್ಷತೆ ಕೊಟ್ಟಿದ್ದೆ, ಅದಕ್ಕೋಸ್ಕರ ಅವನು ಫಲಕಾಣಿಕೆ ಸಮರ್ಪಣೆ ಮಾಡ್ಲಿಕ್ಕೆ ಬಂದಿದ್ದಾನೆ, ಇದನ್ನು ಅವನು ಬರೆದಿರ್ತಾನೆ ಅಂತ ವಿಜೇಂದ್ರ ಸ್ವಾಮಿಗಳು ಬರೆದಿಟ್ಬಿಟ್ಟಿದ್ರಂತೆ. ಆಶ್ಚರ್ಯ ಆಯ್ತು ಅವನಿಗೆ, ಏನಪ್ಪ ಇದು ನನ್ನನ್ನು ಮೀರಿ ಬರೆದಿದ್ದಾರಲ್ಲ ವಿಜೇಂದ್ರ ಸ್ವಾಮಿಗಳು ಅಂತ ಪರಮಾಶ್ಚರ್ಯ. ಇದು ಗೊತ್ತಿತ್ತು ಅವನಿಗೆ, ವಿಜೇಂದ್ರರನ್ನ ಅಷ್ಟು ಸುಲಭದಲ್ಲಿ ಗೆಲ್ಲಿಕ್ಕಾಗಲ್ಲ ಅಂತ ಗೊತ್ತಿತ್ತು ಅವನಿಗೆ. ಅದಕ್ಕೆ ಬರುವಾಗಲೇ ಒಂದು ಉಪಾಯ ಮಾಡಿಬಿಟ್ಟಿದ್ದ. ಬರುವಾಗ ಒಂದು ಚೀಲ ಹಿಡ್ಕೊಂಡ್ ಬಂದಿದ್ನಂತೆ. ಆ ಚೀಲದಲ್ಲಿ ಒಂದು ಸಣ್ಣದು ಪುಟ್ಟದಾಗಿರುವಂತ ಒಂದು ಗಿಣಿಮರಿ ಹಿಡ್ಕೊಂಡ್ ಬಂದಿದ್ನಂತೆ. ಗಿಣಿಮರಿ.
ಕೈಯಲ್ಲಿ ಹಿಡ್ಕೊಂಡ ಅದನ್ನು ಚೀಲದಿಂದ ಹೀಗೆ ತೆಗೆದ, ಹಿಂದೆ ಹೀಗೆ ಹಿಡ್ಕೊಂಡಂತೆ, ಹಿಂದೆ ಹಿಡ್ಕೊಂಡ. ಹಿಡಿಯುವಾಗಲೇ ಏನ್ ಮಾಡಿದ ಅಂದ್ರೆ, ಅದರ ಕಂಠ ಇರುತ್ತಲ್ಲ, ಈ ಕಂಠ ಎರಡು ಬೆರಳಿಂದ ಈ ಕಂಠ ಹಿಡ್ಕೊಂಡಂತೆ. ಅದನ್ನು ಎರಡು ಬೆರಳಿಂದ ಈ ಕಂಠವನ್ನು ಹಿಡ್ಕೊಂಡು ವಿಜಯೇಂದ್ರ ಸ್ವಾಮಿಗಳ ಹತ್ರ ಕೇಳಿದಂತೆ, ಸ್ವಾಮಿ ಪತ್ರದಲ್ಲಿ ಏನೋ ಗೆದ್ರಿ, ಈಗ ಹೇಳ್ರಿ, ನಾನು ಹಿಂದೆ ಕೈಯಲ್ಲಿ ಏನೋ ಹಿಡ್ಕೊಂಡಿದ್ದೀನಿ, ಏನು ಹಿಡ್ಕೊಂಡಿದ್ದೀನಿ ಹೇಳ್ರಿ. ನಾವೇನ್ ಹೇಳೋದು? ಮೂಲ ರಾಮದೇವರು ನಮ್ಮಿಂದ ಏನ್ ನುಡಿಸ್ತಾರೋ ಅದನ್ನು ಹೇಳ್ತೇನೆ. ರಾಮದೇವರು ಹೇಳಿದ ಮಾತು, ನಿನ್ನ ಕೈಯಲ್ಲಿರುವಂತಹದ್ದು ಗಿಣಿರಾಮ ಅಂದ್ರು.